ಅಹಮದಾಬಾದ್ ವಿಮಾನ ದುರಂತ ಪ್ರಕರಣ ಘಟನೆಗೆ ಕೇಂದ್ರ ಸರ್ಕಾರ ಹೊಣೆ ಹೊರಬೇಕು ಎಂದು ಸಚಿವ ಈಶ್ವರ್ ಖಂಡ್ರೆ ಹೇಳಿದರು. ಕಲಬುರಗಿಯಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕೂಡಲೇ ಕೇಂದ್ರ ವಿಮಾನಯಾನ ಸಚಿವರು ರಾಜೀನಾಮೆ ಕೊಡಬೇಕು. ಇದು ಒಂದು ದೊಡ್ಡ ಅತ್ಯಂತ ದುರಂತವಾಗಿದೆ, ಅತ್ಯಂತ ನೋವಿನ ಸಂಗತಿಯಾಗಿದೆ. ಇಂತಹ ದುರಂತ ನಡೆಯದಂತೆ ಸರ್ಕಾರ ಕ್ರಮ ಜರುಗಿಸಬೇಕು. ದುರಂತದ ಬಗ್ಗೆ ವಿಸ್ತೃತವಾಗಿ ತನಿಖೆ ನಡೆಸಿ ಆ ವರದಿ ಜನರ ಮುಂದೆ ಇಡಬೇಕು. ಕಾಲ್ತುಳಿತಕ್ಕೆ ರಾಜೀನಾಮೆ ಕೇಳುವವರು ಕುಂಭಮೇಳದಲ್ಲಿ ಘಟನೆಗೆ ರಾಜೀನಾಮೆ ಕೇಳಬೇಕು. ಸಾವಿನಲ್ಲಿ ರಾಜಕೀಯ ಮಾಡಬಾರದು. ಟಾಟಾ ಗ್ರೂಪ್ 1 ಕೋಟಿ ರೂಪಾಯಿ ಪರಿಹಾರ ಘೋಷಿಸಿದೆ, ಆದರೆ ಆ ಪರಿವಾರದವರಿಗೆ ಎಷ್ಟು ಕೋಟಿ ಕೊಟ್ಟರೂ ಕಡಿಮೆ ಇದೆ ಎಂದರು.
ನಿನ್ನೆ ಅಹಮದಾಬಾದ್ನಲ್ಲಿ ಏನು ವಿಮಾನ ಪತನ ಆಗಿದೆ, ಒಂದು ಅತಿ ದೊಡ್ಡ ದುರಂತ ಆಗಿದೆ, ನೂರಾರು ಜನ ಮೃತಪಟ್ಟಿದ್ದಾರೆ. ಈ ಸುದ್ದಿ ನನಗೆ ಮುಟ್ಟಿದ ತಕ್ಷಣ ಅತ್ಯಂತ ದಿಗ್ಭ್ರಮೆ ಆಯಿತು, ಅತ್ಯಂತ ದುಃಖದ ಸಂಗತಿ ಆಗಿದೆ, ಅತ್ಯಂತ ನೋವಿನ ಸಂಗತಿ ಆಗಿದೆ.
ಎಲ್ಲತ್ತೀರಿ ಮೈಕ್ ಕೊಡತ್ತಿಲ್ಲ.
ಇಡೀ ನಾನಾಗ್ಲಿ ಇಡೀ ದೇಶದ ಜನ ಆ ಪರಿವಾರದ ಜೊತೆಯಲ್ಲಿದ್ದೇವೆ, ಅವರ ದುಃಖದಲ್ಲಿ ನಾವೆಲ್ಲ ಶಾಮೀಲಾಗಿದ್ದೇವೆ. ಮತ್ತೆ ಇಂಥ ಒಂದು ದುರಂತಗಳು ನಡೆಯದ ರೀತಿಯಲ್ಲಿ ಶಾಶ್ವತವಾಗಿ ಇವತ್ತು ಸರ್ಕಾರಗಳು ಕ್ರಮ ಕೈಗೊಳ್ಳುವಂಥದ್ದು ಬಹಳ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಈ ದುರಂತಕ್ಕೆ ಯಾರು ಕಾರಣೀಕರ್ತರಾಗಿದ್ದಾರೆ, ಇದರ ಬಗ್ಗೆ ಬಹಳ ನಿಷ್ಪಕ್ಷಪಾತವಾದಂಥ ಒಂದು ತನಿಖೆ ಆಗಬೇಕು. ಆ ತನಿಖಾ ವರದಿ ಸಾರ್ವಜನಿಕರ ಮುಂದೆ ಇಡಬೇಕು. ಮತ್ತೆ ಯಾರ್ಯಾರು ನಿರ್ಲಕ್ಷ್ಯ ಮಾಡಿದ್ದಾರೆ ಮತ್ತೆ ಯಾವ ಕಾರಣಕ್ಕಾಗಿ ಇಂಥ ಒಂದು ದುರಂತ ನಡೆದಿದೆ, ಇದೇನು ತಾಂತ್ರಿಕ ಕಾರಣ ಇದೆಯಾ, ಯಾರಾದರೂ ಇದಕ್ಕೆ ಹೊಣೆ ಹೊರಲೇಬೇಕಾಗ್ತದೆ. ಕೇಂದ್ರ ಸರ್ಕಾರ ಇದರ ಹೊಣೆ ಹೊರಬೇಕು. ಮತ್ತೆ ನೈತಿಕ ಒಂದು ಜವಾಬ್ದಾರಿಯನ್ನು ವಹಿಸಿಕೊಂಡು ಅವರು ಸಂಬಂಧಪಟ್ಟಂತ ಸಚಿವರು ಮತ್ತೆ ರಾಜೀನಾಮೆ ಕೊಡಬೇಕು. ಇಂಥ ದುರ್ಘಟನೆಗಳು ಆಗದ ರೀತಿಯಲ್ಲಿ ಮುಂದೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡುತ್ತೇನೆ.
ಈಗ ಇಲ್ಲಿ ಕಾಲ್ತುಳಿತಕ್ಕೆ ಸಂಬಂಧಪಟ್ಟಂಗೆ ಅವರು ಸಿಎಂ, DCM ಎಲ್ಲ ರಾಜೀನಾಮೆ ಕೇಳ್ತಾರೆ.
ನೋಡಿ, ಯಾವಾಗ ಕಾಲ್ ತುಳಿತಕ್ಕೆ ಅವರು ರಾಜೀನಾಮೆ ಕೇಳ್ತಾ ಇದ್ದಾರೆ ಇವತ್ತು ಹೇಳಿದ್ರೆ ಅವರು ಆತ್ಮಾವಲೋಕನ ಮಾಡಿಕೊಳ್ಬೇಕಲ್ಲ.
ಇಲ್ಲ, ಇಂಥ ದುರಂತ
ಕುಂಭಮೇಳದಲ್ಲಿ ಅವರು ಕಾಲ್ ತುಳಿತಾ ಇತ್ತು, ನೂರಾರು ಜನ ಮೃತಪಟ್ಟಿದ್ದಾರೆ.
ಅಲ್ಲ, ಇಂಥ ದುರಂತ.
ಇದು ಇವತ್ತು ನಿನ್ನೆ ಆಗಿದ್ದಂಥದ್ದು ಸುಮಾರು 250-300 ಜನ ಮೃತಪಟ್ಟಿದ್ದಾರೆ ನಿನ್ನೆ. ಮತ್ತೆ ಇವತ್ತು ಪೆಲ್ಗಾಮ್ದಲ್ಲಿ ದಾಳಿ ಆಯಿತು. ಹಿಂದೆ ಇವರು ಸರ್ಕಾರಗಳಿದ್ದಾಗ ವಿಮಾನ ಅಪಹರಣ ಆಯಿತು, ಪಾರ್ಲಿಮೆಂಟ್ ಮೇಲೆ ದಾಳಿ ಆಯಿತು, ಪುಲ್ವಾಮಾ ಮೇಲೆ ದಾಳಿ ಆಯಿತು, ಅಕ್ಷರಧಾಮ್ ಮೇಲೆ ದಾಳಿ ಆಯಿತು. ಇವರೆಲ್ಲ ಏನಾದರೂ ಇವರು ಜವಾಬ್ದಾರಿ ಹೊತ್ಕೊಂಡ್ರ? ಇವರು ಇದಕ್ಕೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಸಾವಿನಲ್ಲಿ ರಾಜಕೀಯ ಮಾಡುವಂಥದ್ದು ಅಲ್ಲ, ಯಾರೂ ಮಾಡಲೂಬಾರದು. ಇದು ಅತ್ಯಂತ ದುರದೃಷ್ಟಕರವಂತದ್ದು ಮತ್ತು ಅತ್ಯಂತ ದುಃಖದ ಒಂದು ಸಂಗತಿ. ಇಂಥ ಸಮಯದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಗ್ಗಟ್ಟಾಗಿ ಆ ಪರಿವಾರ ಜೊತೆಯಲ್ಲಿ ಇದ್ದುಕೊಂಡು ಇವತ್ತು ಇದು ಯಾಕೆ ಈ ಒಂದು ದುರಂತ ಆಗಿದೆ ಅನ್ನುವಂಥದ್ರ ಬಗ್ಗೆ ಒಂದು ವಾಸ್ತವಾಂಶದ ಒಂದು ಸಂಗತಿಗಳನ್ನು ತನಿಖೆ ಮುಖಾಂತರ ಎಲ್ಲ ವರದಿಯನ್ನು ಪಡೆದು ಮುಂದಿನ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಿಮಗಿರುವಂತ ಮಾಹಿತಿ ಏನ್ ರೀಸನ್ ಏನಾಗಿರ್ಬೋದು ಅಂತ?
2 ತಾಸು ಮುಂಚೆ ಒಬ್ರು ಪ್ಯಾಸೆಂಜರ್ ವಿಡಿಯೋ ಮಾಡಿದ್ರು ಆ ಫ್ಲೈಟ್ ಬಗ್ಗೆ. ಅದು ಡೆಲ್ಲಿಯಿಂದ ಅಹಮದಾಬಾದ್ ಬಂದಿತ್ತು, ಆ ಫ್ಲೈಟ್ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅಂತ ಹೇಳಿ, AC work ಆಗ್ತಿರ್ಲಿಲ್ಲ ಅಂತ ಫ್ಲೈಟ್ ಅನ್ನ ಮತ್ತೆ ಲಂಡನ್ ಕಳ್ಕೊಂಡು.
ನೋಡಿ, ತಾಂತ್ರಿಕ ದೋಷ ಇದೆ ಅಂತ ಹೇಳಿ ಗೊತ್ತಾದ್ರೂ ಇವತ್ತಿದೆಲ್ಲ ನಿರ್ವಹಣೆ ಮಾಡುವಂಥದ್ದು DGCA ಇದೆ, ಮತ್ತೆ civil aviation.
BPL ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.